ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಲೋಕಾಧ್ಯಕ್ಷಃ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷಃ ಕೃತಾಕೃತಃ ಚತುರಾತ್ಮಾ ಚತುರ್ವ್ಯೂಹಶ್ಚತುರ್ದಂಷ್ಟ್ರಶ್ಚತುರ್ಭುಜಃ.
ಓಂ ಲೋಕಾಧ್ಯಕ್ಷಾಯ ನಮಃ. ಸಕಲ ಲೋಕಗಳ ಅಧಿಪತಿಯಾಗಿದ್ದಾನೆ ಭಗವಂತ, ಹೀಗಾಗಿ ಭಗವಂತ ಲೋಕಾಧ್ಯಕ್ಷ. ಓಂ ಸುರಾಧ್ಯಕ್ಷಾಯ ನಮಃ. ಸುರರ ದೇವತೆಗಳ ಅಧಿಪತಿಯಾಗಿದ್ದಾನೆ ಭಗವಂತ, ಹೀಗಾಗಿ ಭಗವಂತ ಸುರಾಧ್ಯಕ್ಷ. ಓಂ ಧರ್ಮಾಧ್ಯಕ್ಷಾಯ ನಮಃ. ಜೀವಿಗಳು ಮಾಡುವ ಧರ್ಮದ ಹಾಗೂ ಅಧರ್ಮದ ಕೆಲಸಗಳನ್ನು ಸ್ವಯಂ ಆಗಿ ನೋಡುವವನು, ಕರ್ಮಕ್ಕೆ ತಕ್ಕಂತೆ ಫಲವನ್ನು ನೀಡುವವನು ಭಗವಂತ, ಹೀಗಾಗಿ ಭಗವಂತ ಧರ್ಮಾಧ್ಯಕ್ಷ. ಓಂ ಕೃತಾಕೃತಾಯ ನಮಃ. ಸೃಷ್ಟಿ, ಸ್ಥಿತಿ, ಸಂಹಾರ ಇತ್ಯಾದಿ ಕಾರ್ಯಗಳನ್ನು ಮಾಡುವವನು ಭಗವಂತ, ಯಾವುದೇ ಪುಣ್ಯ ಪಾಪಗಳ ಲೇಪವಿಲ್ಲದವನು ಭಗವಂತ, ಹೀಗಾಗಿ ಭಗವಂತ ಕೃತಾಕೃತಃ. ಓಂ ಚತುರಾತ್ಮನೇ ನಮಃ. ಅಂಡಜ, ಸ್ವೇದಜ, ಉದ್ಬೀಜ ಮತ್ತು ಜರಾಯುಜ ಎಂಬ ನಾಲ್ಕು ಬಗೆಯಲ್ಲಿ ಜೀವಜಾತದ ಸೃಷ್ಟಿಯನ್ನು ಮಾಡುತ್ತಾನೆ ಭಗವಂತ, ಹೀಗಾಗಿ ಭಗವಂತ ಚತುರಾತ್ಮ. ಓಂ ಚತುರ್ವ್ಯೂಹಾಯ ನಮಃ. ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ ಹಾಗೂ ವಾಸುದೇವ ಎಂಬ ನಾಲ್ಕು ವ್ಯೂಹಗಳಿಂದ ಉಪಾಸ್ಯನಾಗಿದ್ದಾನೆ ಭಗವಂತ, ಹೀಗಾಗಿ ಭಗವಂತ ಚತುರ್ವ್ಯೂಹ. ಓಂ ಚತುರ್ದಂಷ್ಟ್ರಾಯ ನಮಃ. ನಾಲ್ಕು ಕೋರೆ ಹಲ್ಲುಗಳಿರುವ ನರಸಿಂಹ ರೂಪವನ್ನು ತಾಳಿದವನು ಭಗವಂತ, ಹೀಗಾಗಿ ಭಗವಂತ ಚತುರ್ದಂಷ್ಟ್ರಃ. ಓಂ ಚತುರ್ಭುಜಾಯ ನಮಃ. ನಾಲ್ಕು ತೋಳುಗಳನ್ನು ಹೊಂದಿರುವವನು ಭಗವಂತ, ಹೀಗಾಗಿ ಭಗವಂತ ಚತುರ್ಭುಜ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.